ಪ್ರಾಧಿಕಾರದ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಡಾ ಪುಷ್ಪಾ ಅಮರ್ನಾಥ್ ರವರು ಗಿಡಕ್ಕೆ ನೀರಿಡುವುದರ ಮುಖೇನ ಕಾಪು ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧಿಕಾರ ಸ್ವೀಕಾರ ಸಮಾರಂಭದ ಸಮಾರಂಭವನ್ನು ಉದ್ಘಾಟನೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಘನವೆತ್ತ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್, ನಿರುದ್ಯೋಗಿ ಯುವಕರ ಪಾಲಿನ ಆಶಾಕಿರಣ ಎಂದೆನಿಸಿಕೊಂಡಿರುವಂತಹ ಯುವ ನಿಧಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಯುವ ನಿಧಿ ಯೋಜನೆಯ ನೋಂದಣಿ ಪ್ರಕ್ರಿಯೆ ಈಗಾಗಲೇ ಆರಂಭವನ್ನು ಕಂಡುಕೊಂಡಿರುವಂತದ್ದು.
ಗೃಹಲಕ್ಷ್ಮಿಯ ಬಗ್ಗೆ ಮಾತನಾಡಲು ನಾನು ಇಷ್ಟಪಡ್ತೇನೆ. ಆ, ಈ ಗ್ಯಾ ಗೃಹಲಕ್ಷ್ಮಿ ಯೋಜನೆಯಿಂದ ಎಲ್ಲ ಬಹಳಷ್ಟು ಮಹಿಳೆಯರಿಗೆ, ಆ, ಮಹಿಳೆಯರ ಮುಖದಲ್ಲಿ ನಗು ಬಂದಿದೆ. ಪರ್ಸ್ನಲಿಯಾಗಿ ನನಗೆ ನನ್ನ ಮ- ಮನೆಗೆ ತುಂಬ ಆದಾಯ ಆಗಿದೆ. ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಾಗೂ ನನ್ನ ಮನೆಯ ಇತರ ಖರ್ಚುಗಳಿಗಾಗಿ, ಮನೆಯ ಆ, ಮಕ್ಕಳ ಶಾಲೆ ಫೀಸ್ಗಾಗಿ ನನಗೆ ತುಂಬ ಹೆಲ್ಪ್ ಆಗಿದೆ. ಹಾಗೂ ನಾನು ಈ- ಈವರೆಗೆ ಅನುಷ್ಠ ಆ, ಬಂದ ಹದಿನೈದು ಗ್ಯಾ ಹದಿನೈದು ಕಂತುಗಳನ್ನು ಕೂಡ ಪಡೆದುಕೊಂಡಿದ್ದೇನೆ ಅಂತ ಹೇಳಲು ಹೆಮ್ಮೆ ಪಡುತ್ತೇನೆ. ಧನ್ಯವಾದಗಳು.
ಮಾತಾಡ್ತೇನೆ. ಗೃಹ ಜ್ಯೋತಿಯ ಯೋಜನೆಯು ಅರ್ಹ ಕುಟುಂಬಗಳಿಗೆ ತಿಂಗಳಿಗೆ ಇನ್ನೂರು ಯೂನಿಟ್ ಫ್ರೀಯಾಗಿ ಸಿಗುತ್ತೆ. ಉಚಿತವಾಗಿ ವಿದ್ಯುತ್ತನ್ನು ಒದಗಿಸಲಾಗಿದೆ. ಕಡಿಮೆ ಆದಾಯ ಕುಟುಂಬಗಳಿಗೆ ಈ ಮೇಲಿನ ಆರ್ಥಿಕ ಹೊರೆಗಳನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಈ ಯೋಜನೆ ತುಂಬ ಅನುಕೂಲವಾಗಿದೆ. ಪ್ರಧಾನಮಂತ್ರಿಯವರ ಅಂದ್ರೆ ಮುಖ್ಯಮಂತ್ರಿಗಳ ಈ ಯೋಜನೆ ಅನುಷ್ಠಾನ ಒಳ್ಳೆಯ ಸವಲತ್ತನ್ನು ನೀಡಿದೆ ಮಹಿಳೆಯರಿಗೆ ಹಾಗೂ ಮಕ್ಕಳಿಗೂ ಮತ್ತು ಎಲ್ಲ ಬಿ ಪಿ ಎಲ್ ಕುಟುಂಬದವರಿಗೂ ಎ ಪಿ ಎಲ್ ಕುಟುಂಬದವರಿಗೂ. ಶಕ್ತಿ ಯೋಜನೆ ಈಗ ಬಸ್ಸಿನ ಯೋಜನೆ ಅಂದರೆ ನಮ್ಮ ಮಹಿಳೆಯರು ಇಷ್ಟರವರೆಗೆ ಮನೆಯಲ್ಲೇ ಇದ್ದು ಈಗ ಈ ಶಕ್ತಿ ಯೋಜನೆ ಬಂದ ನಂತರ ಅಂದರೆ ಫ್ರೀ ಬಸ್ ಆದ ನಂತರ ಎಲ್ಲ ಮಹಿಳೆಯರು ಕೂಡ ಎಲ್ಲ ದೇವಸ್ಥಾನಗಳಿಗೂ ಹೊರಗಡೆ ಹೋಗುವಂಥ ಭಾಗ್ಯವನ್ನು ಪಡ್ಕೊಂಡಿದ್ದಾರೆ ಇವರು. ಇದರಿಂದ ನಮ್ಮ ಮಹಿಳೆಯರು ನಾವೆಲ್ಲ ಇದರ ಉಪಯೋಗವನ್ನು ಪಡ್ಕೊಂಡಿದ್ದೇವೆ. ಈಗ ಬೆಂಗಳೂರಿಗೆ ಹೋಗೋದಾದ್ರೂ ಅಥವಾ ಇಲ್ಲಿ ಯಾವುದೇ ಪ್ರ ಸ್ಥಳಗಳಿಗೆ ಭೇಟಿ ನೀಡೋದಾದ್ರೂ ನಾವು ಆ ಸರಕಾರಿ ಬಸ್ಸನ್ನೇ ಕಾಯ್ತಾ ಇರ್ತೇವೆ. ಅದು ಫ್ರೀಯಾಗಿ ಮಹಿಳೆಯರಿಗೆ ಒಳ್ಳೆ ಸಹ ಉದ್ಯೋಗ ಅಂದರೆ ಒಳ್ಳೆಯ ರೀತಿಯ ಉಪಯೋಗ ಆಗಿದೆ. ಅದಕ್ಕೋಸ್ಕರ ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಇದರ ಬಗ್ಗೆ ಮಹಿಳೆಯರು ಎಲ್ಲರೂ ಸೇರಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಯುವ ನಿಧಿ ಅಂತೇಳಿದ್ರೆ ಯುವ ನಿಧಿ ಮೂಲಕ ನಿರುದ್ಯೋಗಿ ಪದವೀಧರ ಮಾ ಪದವೀಧರರಿಗೆ ಮಾಸಿಕ ರೂಪಾಯಿ ಮೂರು ಸಾವಿರ ಸಿಗ್ತಾ ಇದೆ. ಇನ್ನು ಡಿಪ್ಲೊಮಾ ಪಾಸಾದವರ ನಿರುದ್ಯೋಗಿಗಳಿಗೆ ಮಾಸಿಕ ಒಂದೂವರೆ ಸಾವಿರ ನೀಡಲಾಗುತ್ತಿದೆ. ಇದು ಕೂಡ ಒಳ್ಳೆಯ ಒಂದು ಯೋಜನೆ. ಈ ನಿರುದ್ಯೋಗಿ ಯುವಕರಿಗೆ ತುಂಬ ಉಪಯೋಗ ಆಗ್ತಾ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತಿದ್ದೇನೆ. ಬಿ ಪಿ ಎಲ್ ಕುಟುಂಬದವರಿಗೆ ಪ್ರ ಅಕ್ಕಿ ಸಿಗ್ತಾ ಇದೆ. ಅದೇ ರೀತಿ ಪ್ರತಿ ಸದಸ್ಯರಿಗೂ ನೂರು ಎಪ್ಪತ್ತು ನೂರ ಎಪ್ಪತ್ತು ರೂಪಾಯಿಯಂತೆ ಅವರ ಖಾತೆಗೆ ಜಮಾ ಆಗ್ತಾ ಇದೆ. ಹಾಗಾಗಿ ನಮ್ಮ ಈ ಬಿ ಪಿ ಎಲ್ ಕುಟುಂಬದವರಿಗೆ ಅತ್ಯುನ್ನತ ರೀತಿಯಲ್ಲಿ ಇದು ಉಪಯೋಗ ಆಗಿದೆ ಅಂತೇಳಿ ಹೇಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಈ ಸವಲತ್ತುಗಳ ಬಗ್ಗೆ ತುಂಬ ಖುಷಿಯನ್ನು ವ್ಯಕ್ತಪಡಿಸ್ತೇನೆ. ಈ ಯೋಜನೆ ಇಷ್ಟರವರೆಗೆ ನಮಗೆ ಫಲಕ ಸಿಗಲಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಇದನ್ನು ತುಂಬ ಖುಷಿಯಲ್ಲಿ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ವಂದಿಸುತ್ತಾ ನನ್ನೆರಡು ಮಾತನ್ನು.
ತಿಂಗಳಿಗೆ ಇನ್ನೂರ ಹತ್ತು ಬರ್ತದೆ, ಎರಡು ಸಾವಿರ, ಅದು ಎರಡು ಸಾವಿರ ಬರ್ತಾ ಉಂಟು, ಅದು ತುಂಬ ಒಳ್ಳೆಯದಾಗಿದೆ. ಮತ್ತು ಇದು ಹಣ ಐನೂರ ಹತ್ತು ಹಾಂ ಅಕ್ಕಿ ಅನ್ನಭಾಗ್ಯ ಅಕ್ಕಿದು ಅದು ಸಹ ಬರ್ತಾ ಉಂಟು, ತುಂಬ ಒಳ್ಳೆಯದಾಗಿದೆ. ನಮಗೆ ಅದರಲ್ಲಿ ಇದು ಹೋಗ್ತಾ ಉಂಟು, ತಿಂಗಳು ತಿಂಗಳು ತೆಗಿತಾ ಇದ್ದೇವೆ. ಹಾಂ, ಸಿದ್ದರಾಮಯ್ಯ ಕೊಟ್ಟದ್ದು ಹಾಗೆ ಅವರಿಗೆ ತುಂಬ ಧನ್ಯವಾದಗಳು.
ಅಧ್ಯಕ್ಷರು ಮಹಿಳೆಯರ ಬಗ್ಗೆ ಅಪಾರವಾದ ಕಾಳಜಿಯನ್ನು ಹೊಂದಿರತಕ್ಕಂಥವರು, ಮಹಿಳೆಯರ ಸಮಸ್ಯೆಗಳ ಬಗ್ಗೆ ರಾಜ್ಯ ಮಟ್ಟದಲ್ಲಿ ಧ್ವನಿಯಾದಂಥವರು ಡಾ ಪುಷ್ಪಾ ಅಮರ್ನಾಥ್ರವರಿಗೆ ಈ ಕಾರ್ಯಕ್ರಮದಲ್ಲಿ ಗೌರವಾರ್ಪಣೆ. ಡಾ ಪುಷ್ಪಾ ಅಮರ್ನಾಥ್ರವರಿಗೆ ಮುಂದಿನ ದಿನಗಳಲ್ಲಿ ಕೆಟ್ಟ ಶಕ್ತಿಗಳ ಕಾಟ ತಾಗಲೇಬಾರದು. ರಕ್ಷ ಕವಚವಾಗಿ ರೇಷ್ಮೆಯ ಶಾಲಿನ ಹೊದಿಕೆ, ಮಣಿಗಳಿಂದ ಪೋಣಿಸಿದ ಹಾರವನ್ನು ಕೊಳ್ಳೆಗೆ ಹಾಕುವುದರೊಂದಿಗೆ ಫಲತಾಂಬೂಲವನ್ನು ಇರಿಸಿಕೊಂಡಂತಹ ಹರಿವಾಣವನ್ನು ಕೈಯಲ್ಲಿ ಕೊಡಮಾಡುವುದರೊಂದಿಗೆ.
ನಮ್ಮ ಕಚೇರಿಯನ್ನು ಉದ್ಘಾಟಿಸಿಕೊಟ್ಟು ಹೆಚ್ಚಿನ ಅಂಶ ಇಡೀ ಮೈಸೂರು ಡಿವಿಷನ್ನಲ್ಲಿ ಉಡುಪಿಯಲ್ಲಿ ಪ್ರಥಮ ಕಾರ್ಯಕ್ರಮ ನಮ್ಮ ಉಪಾಧ್ಯಕ್ಷರದು. ಈ ಕಾರ್ಯಕ್ರಮವನ್ನು ಕೈಗೂಡಿಸಿಕೊಟ್ಟಂಥ ನಮ್ಮ ರಾಜ್ಯದ ಉಪಾಧ್ಯಕ್ಷರು, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದಂಥ ಡಾಕ್ಟರ್ ಪುಷ್ಪಾರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡ್ತೇನೆ. ಮನೆ ನಡೆಸುವಂಥದ್ದೇ ಕಷ್ಟ ಅನ್ನುವಂಥ ಪರಿಸ್ಥಿತಿ ಇರುವಂಥ ಸಮಯದಲ್ಲಿ, ಕಳೆದ ವಿಧಾನಸಭಾ ಚುನಾವಣಾ ಸಮಯದಲ್ಲಿ ನಮ್ಮ ಶ್ರೀಯುತ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಯಾವ ಆಶ್ವಾಸನೆಗಳನ್ನು ಕೊಟ್ಟಿದ್ರ, ಆ ಆಶ್ವಾಸನೆಗಳನ್ನು ಬರೇ ಒಂದು ತಿಂಗಳ ಒಳಗಡೆ, ಹೆಚ್ಚು ದೇಶದಲ್ಲಿ ಎಲ್ಲೂ ಕೂಡ ಕೊಟ್ಟಂತ ಆಶ್ವಾಸನೆಯನ್ನ ಒಂದು ತಿಂಗಳ ಒಳಗಡೆ ಮಾಡುವಂತ, ಅದಕ್ಕೆ ಚಾಲನೆ ಕೊಡುವಂತ ಕಾರ್ಯಕ್ರಮ ನಡೆದಿಲ್ಲ. ಆ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಟ್ಯಾಂತರ ಜನರು, ಅದು ಕೂಡ ಹೆಣ್ಣು ಮಕ್ಕಳು, ಹೆಚ್ಚಿನ ಅಂಶ ಹೆಣ್ಣು ಮಕ್ಕಳಿಗೆ ಆರ್ಥಿಕ ಶಕ್ತಿ ಯಾಕೆ ಕೊಡಬೇಕು ಅಂತ ಹೇಳಿದ್ರೆ, ಮನೆ ನಡೆಸುವವಳು ಹೆಣ್ಣು ಮಗಳು. ಯಾವುದೇ ಕಷ್ಟ ಬಂದ್ರೆ, ಯಾವುದೇ ನೋವು ಬಂದ್ರೆ, ಯಾವುದೇ ರೀತಿಯ ದುಃಖದ ವಿಚಾರ ಬಂದ್ರೆ ಸುರಿಗೆ ಅನುಭವಿಸುವಂತವಳು ಹೆಣ್ಣು ಮಗಳು. ಆ ಹೆಣ್ಣು ಮಗಳಿಗೆ ಆರ್ಥಿಕ ಶಕ್ತಿ ಕೊಟ್ರೆ ಇವತ್ತು ಇಡೀ ಮನೆ ಬೆಳಗಿದ ಹಾಗೆ ಆಗ್ತದೆ ಅನ್ನುವಂಥದ್ದು ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮವನ್ನ, ಗ್ಯಾರಂಟಿ ಸ್ಕೀಮಿನ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡುವಂತ ಕಾರ್ಯಕ್ರಮವನ್ನು ಹಾಕೊಂಡು ನಮ್ಮ ನಿರೂಪಣೆಗಾರರು ಹೇಳ್ತಾರೆ, ಯಾರೂ ಕೂಡ ಹಸಿದ ಹೊಟ್ಟೆಯಲ್ಲಿ ಇರ್ಲಿಕ್ಕೆ ಕೂಡುದು ಅನ್ನುವಂಥ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರುವಂತ ಕೆಲಸ ಕಾರ್ಯ ಆಯಿತು. ಸುರಿಗೆ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರುವಾಗ ಇದಕ್ಕೆ ಚಾಲನೆಯನ್ನು ಕೊಟ್ಟರು. ನಂತರ ಕೇಂದ್ರ ಸರ್ಕಾರದಲ್ಲಿ ಕೂಡ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಮನಮೋಹನ್ ಸಿಂಗ್ ರವರು ಇದನ್ನ ಆಹಾರ ನಮ್ಮ ಹಕ್ಕು ಅನ್ನುವಂಥ ರೀತಿಯಲ್ಲಿ ಶಾಸನಬದ್ಧವಾಗಿ ಅದನ್ನ ಶಾಸನಬದ್ಧವಾಗಿ ತರುವಂತ ಕೆಲಸ ಕಾರ್ಯ ಆಯಿತು. ಅದನ್ನೇ ಈಗಿನ ಪ್ರಧಾನಮಂತ್ರಿಗಳು ಕೂಡ ಮುಂದುವರಿಸುವಂತ ಅವಕಾಶ ಆಗಿದೆ. ಇವತ್ತು ಅದಕ್ಕೆ ಹೊಂದಿಕೊಂಡ ಏಳು ಕೆ ಜಿ ಇದ್ದಂಥ ಅಕ್ಕಿ ಐದು ಕೆ ಜಿ ಆದಂಥ ಸಮಯದಲ್ಲಿ ಹತ್ತು ಕೆ ಜಿ ಕೊಡ್ತೇವೆ ಅಂತೇಳಿ ವಾಗ್ದಾನ ಮಾಡಿ ಅಕ್ಕಿ ಸಿಗದಂಥ ಸಮಯದಲ್ಲಿ ಅದರ ದುಡ್ಡನ್ನ ಖಾತೆಗೆ ಹಾಕುವಂತ ಕೆಲಸ ಕಾರ್ಯವನ್ನ ಮಾಡಿದರು. ವಿದ್ಯುತ್ ದೀಪ ಎಷ್ಟೋ ಮನೆಗಳಲ್ಲಿ ಬಿಲ್ ಕಟ್ಟಲಿಕ್ಕೆ ಸಾಧ್ಯ ಆಗದೆ ಪೀಸ್ ತಕೊಂಡು ಹೋಗುವಂತ ಸಮಯದಲ್ಲಿ ಇಲಾಖೆಯವರು ಇವತ್ತು ಅವರಿಗೆಲ್ಲರಿಗೂ ಕೂಡ ಧರ್ಮಾರ್ಥ ಅನ್ನುವಂಥ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿ ಲಕ್ಷಾಂತರ ಜನರಿಗೆ, ಕೋಟ್ಯಾಂತರ ಜನರಿಗೆ ಇದರ ಪ್ರಯೋಜನ ಸಿಗುವಂತ ಅವಕಾಶ ಆಯಿತು. ಮಕ್ಕಳು ಶಾಲೆಗೆ ಹೋಗಿದ್ದಾರೆ, ಪದವಿ ಪಡೆದಿದ್ದಾರೆ, ಆದರೆ ಇವತ್ತು ಎಲ್ಲೂ ಕೂಡ ಉದ್ಯೋಗ ಸಿಗ್ತಾ ಇಲ್ಲ. ಪದವಿ ಪಡೆದಿರುವುದು ನಿರುದ್ಯೋಗಿ ಆಗಲಿಕ್ಕೆ ಅನ್ನುವಂಥ ರೀತಿ ಪ್ರಮೇಯ ಇದ್ದಂಥ ಸಮಯದಲ್ಲಿ ಅವರಿಗೆ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡಲಿಕ್ಕೆ ಎರಡು ವರ್ಷಗಳ ಕಾಲ ಇವತ್ತು ಮೂರು ಸಾವಿರ ರೂಪಾಯಿ ಸ್ಟೆಪೆಂಡ್ರಿ ಕೊಡುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡ್ರು. ಇವೆಲ್ಲ ಕಾರ್ಯಕ್ರಮಗಳು ಕೂಡ ಗೃಹ ಲಕ್ಷ್ಮಿಯ ಕಾರ್ಯಕ್ರಮ. ನಾನು ಅನ್ನಭಾಗ್ಯ ಅನುಷ್ಠಾನ ಆದಾಗ ಒಂದು ಕಡೆ ಹೋಗಿದ್ದೆ, ಒಂದು ಹೆಣ್ಣು ಮಗಳ ಹತ್ರ ಕೇಳಿದೆ, ಅಕ್ಕ ಬಿ ಪಿ ಎಲ್ ಕಾರ್ಡ್ ಆಗಿದೆ? ಆಗಿದೆ. ಅಕ್ಕಿ ಬರ್ತದ? ಬರ್ತದೆ. ಯಾರು ಕೊಡ್ತಾರೆ? ಅದೆಲ್ಲ ಸೊಸೈಟಿಯವರು ಕೊಡ್ತಾರೆ ಅಂತೇಳಿ. ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತಂದು ಇಡೀ ದೇಶದಲ್ಲಿ ಇದಕ್ಕೆ ಚಾಲನೆ ಕೊಟ್ಟರೆ, ಆದರೆ ಯಾರು ಕೊಡ್ತಾರೆ ಅನ್ನುವಂಥ ಈಗ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಹೇಳಿದರು, ಪ್ರಧಾನಮಂತ್ರಿಯವರು ಅನ್ನ ಗೃಹ ಭಾಗ್ಯ ಯೋಜನೆ ಲಕ್ಷ್ಮಿ, ನಮ್ಮ ದುರಾದೃಷ್ಟ ಇವತ್ತು ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಇದಕ್ಕೋಸ್ಕರ ವರ್ಷಕ್ಕೆ ಖರ್ಚು ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ಜನರಿಗೆ ಇದರ ಪ್ರಯೋಜನ ಸಿಗ್ತದೆ. ಈ ಕಾರ್ಯಕ್ರಮವನ್ನು ಬಿಟ್ಟಿ ಕಾರ್ಯಕ್ರಮ ಅಂತ ಹೇಳ್ತಾರೆ. ನೂರಲ್ಲಿ ಎಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ಸಿಗುವಂತ ಕಾರ್ಯಕ್ರಮವನ್ನ ಬಿಟ್ಟಿ ಕಾರ್ಯಕ್ರಮ ಅಂತ ಹೇಳಿದ್ರೆ ಹೆಚ್ಚಿನ ಅಂಶ ಇದಕ್ಕೆ ವಿರೋಧವನ್ನು ಮಾಡುವಂಥದ್ದು, ಇದನ್ನು ನಿಲ್ಲಿಸಬೇಕು. ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಅನೇಕ ವರ್ಷಗಳಾಯಿತು. ಮಾತ್ರ ಅಲ್ಲ, ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ ಯಾವತ್ತು ಸಿಗ್ತದೆ ಅವತ್ತು ಸ್ವಾತಂತ್ರ್ಯಕ್ಕೆ ಅರ್ಥ ಬರ್ತದೆ ಅಂತೇಳಿ. ಆರ್ಥಿಕ ಸ್ವಾತಂತ್ರ್ಯ ಮಹಿಳೆಯರಿಗೆ ಸಿಗುವಂಥ ಸಮಯದಲ್ಲಿ ಇದನ್ನ ಬಿಟ್ಟಿ ಕಾರ್ಯಕ್ರಮ ಅನ್ನುವಂಥ ರೀತಿಯಲ್ಲಿ ಪ್ರತಿಪಾದಿಸುವಂತ ಶಕ್ತಿಗಳು ಏನಿದ್ದಾರೆ, ಇದಕ್ಕೆ ವಿರೋಧ ಮಾಡುವಂಥ ಶಕ್ತಿ ನಿಲ್ಲಿಸಬೇಕು, ಇದಕ್ಕೆ ಇದು ದುರುಪಯೋಗ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಇದಕ್ಕೆ ಸರಿಯಾದ ಉತ್ತರವನ್ನು ಇದರ ಫಲಾನುಭವಿಗಳೇ ಕೊಡಬೇಕು. ಒಂದು ವೇಳೆ ಫಲಾನುಭವಿಗಳು ಉತ್ತರವನ್ನು ಕೊಡದಿದ್ರೆ ಅವರಿಗೆ ಸಿಗುವಂತ ಸವಲತ್ತಿನ ಬಗ್ಗೆನೇ ಅವರು ದ್ರೋಹ ಮಾಡಿಕೊಂಡಾಗೆ ಆಯ್ತು, ಅವರಿಗೆ ಸಿಗುವಂತ ಸವಲತ್ತಿಗೆ ಅವರು ವಿರೋಧ ಮಾಡಿದಾಗೆ ಆಯ್ತು. ಮತ್ತೆ ಆ ದೃಷ್ಟಿಯಲ್ಲಿ ಈವಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರು ಈ ಕಾರ್ಯಕ್ರಮವನ್ನ ನಾವು ನಿಲ್ಲಿಸುವುದೇ ಇಲ್ಲ, ನಿರಂತರವಾಗಿ ಈ ಕಾರ್ಯಕ್ರಮದ ಅನುಷ್ಠಾನಕ್ಕೆ ತರ್ತೇವೆ ಅನ್ನುವಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದರ ಪ್ರತಿಯೊಂದು ಅನುಷ್ಠಾನ ಸಮಿತಿಯನ್ನು ಮಾಡಿದ್ದಾರೆ. ಶ್ರೀಯುತ ರೇವಣ್ಣನವರು ಅಧ್ಯಕ್ಷರಾಗಿದ್ದಾರೆ.
ನೀವು ಫಲಾನುಭವಿಗಳು, ನಿಮ್ಮ ಕೃತಜ್ಞತೆ. ಯಾಕೆಂದ್ರೆ ನಿಮ್ಗೆ ಈ ಕೊಡುವಾಗ ಎಲ್ಲ ಜನರ ವಿರುದ್ಧ ಮಾಡಿದ್ದಾರೆ, ಇವತ್ತು ಕೂಡ ವಿರುದ್ಧ ಮಾಡ್ತಾ ಇದ್ದಾರೆ, ಮುಂಚೆ ಕೂಡ ಮಾಡಿದ್ದಾರೆ. ಆದ್ರೆ ಈ ಸವಲತ್ತನ್ನು ನಿಲ್ಲಿಸಲಿಕ್ಕೆ ಕಾಂಗ್ರೆಸ್ ಪಕ್ಷ ಆಗ್ಲಿ ನಮ್ಮ ಸರ್ಕಾರವಾಗ್ಲಿ ಬಿಡುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು ತಮ್ಮ ಜೊತೆ ಸದಾವಾಗಿ ನಾವು ಇರ್ತೇವೆ, ಅದರ ಜೊತೆಯಲ್ಲಿ ತಾವು ಇರಬೇಕಂತ ಕೇಳಿಕೊಂಡು ವಿಶೇಷವಾಗಿ ಅಧಿಕಾರ ವರ್ಗದವರಿಗೆ ನಾನು ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ. ಮುಂದಿನ ದಿವಸ ನಮ್ಮ ಅನುಷ್ಠಾನ ಸಮಿತಿ, ಜಿಲ್ಲಾ ಅನುಷ್ಠಾನ ಸಮಿತಿ ಮುಂದಿನ ದಿವಸ ಪದಗ್ರಹಣ ಮಾಡಲಿಕ್ಕಿದೆ. ಮಾಡಿದ ತಕ್ಷಣ ಏನು ವಿನಯ್ ಕುಮಾರ್ ಸರ್ ಹೇಳಿದ್ರು, ಕೆಲವರಿಗೆ ಗೊತ್ತಿಲ್ಲ ಈ ಕಾರ್ಯಕ್ರಮ ಯಾರು ಕೊಡ್ತಾ ಇದ್ದಾರೆ, ಯಾಕೆ ಕೊಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವೇ ಗೊತ್ತಿಲ್ಲ. ಅದನ್ನು ಪ್ರಥಮ ಹಂತದಲ್ಲಿ ನಾವು ಮಾಡಬೇಕಾಗಿದೆ. ಯಾಕೆಂದ್ರೆ ಈ ವೀರಪ್ಪ ಮೊಯ್ಲಿ ಅವರು ಸಿ ಇ ಟಿ ತಂದಾಗ ಆ ಸಂದರ್ಭದಲ್ಲಿ ಅಧಿಕಾರ, ನಾವು ಬಹುಮತದಲ್ಲಿದ್ದ ಅಧಿಕಾರದಲ್ಲಿದ್ದಾಗ ಅವರನ್ನು ಅದರ ನಂತರ ಸೋಲಿಸಿದೆವು. ಇವತ್ತು ಇಡೀ ದೇಶದ ಪರ್ ಕ್ಯಾಪಿಟಲ್ ಇನ್ಕಮ್ ಏನು ರೈಸ್ ಆಗ್ಬೇಕಿದ್ರೆ ಅಥವಾ ವಿದ್ಯಾವರ್ಧನೆ ಆಗ್ಬೇಕಾದ್ರೆ ವೀರಪ್ಪ ವೀರಪ್ಪ ಮೊಯ್ಲಿ ಒಬ್ಬ ವ್ಯಕ್ತಿ, ಅವರು ಕೂಡ ಸೋಲುವಂತ ಪ್ರಮೇಯ ಬಂತು. ಯಾಕಂದ್ರೆ ಒಂದು ಒಳ್ಳೆ ಕಾರ್ಯಕ್ರಮ ಜನರ ಬದುಕನ್ನು ಕಟ್ಟತಕ್ಕಂಥ ಕೆಲಸ ಕೊಡುವ ಕಾರ್ಯ ಕೊಡುವಾಗ ನಮ್ಮ ಉಚ್ಚ ವರ್ಗದವರು ಹೆಚ್ಚಿನವರು ಅದನ್ನು ಸಹಿಸಿಕೊಳ್ಳುವುದಿಲ್ಲ. ಆದ್ರಿಂದ ತಾವೆಲ್ಲ ಈ ಕಾರ್ಯಕ್ರಮದ ಜೊತೆ ಜೋಡಣೆ ಮಾಡಿಕೊಂಡು ನಮ್ಮನ್ನು ಬೆಳೆಸಬೇಕಂತ ಕೇಳಿಕೊಂಡು ವಿಶೇಷವಾಗಿ ಪುಷ್ಪ ಅಮರನಾಥ್ ಅವರು ಡಾಕ್ಟರ್ ಪುಷ್ಪಾ ಅಮರನಾಥ್ ಅಮರನಾಥ್ ಅವರು ಬಹುಶಃ ನಮ್ಮ ಸಹೋದರಿ, ಬಹು ಇಡೀ ರಾಜ್ಯದಲ್ಲಿ ಮಹಿಳೆಯರನ್ನು ಅತ್ಯಂತ ಒಂದು ದೊಡ್ಡ ಸಂಘಟನೆಯಾಗಿ ಬೆಳೆಸಿದಂಥ ಒಬ್ಬ ಮಹಿಳೆ, ಮಾಜಿ ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರು, ಅತ್ಯಂತ ಅನುಭವಿ, ತುಂಬ ಸರಳ ವ್ಯಕ್ತಿ. ಬಹುಶಃ ಮಹಿಳೆಯರು ನೇರವಾಗಿ ಅವರು ಮಾತಾಡಿದರೆ ಅವರು ಸ್ಪಂದಿಸ್ತಕ್ಕಂಥ ಒಬ್ಬ ಮಹಿಳೆ ಇವತ್ತು ಇವತ್ತು ನಮ್ಮ ನವೀನ್ ಚಂದ್ರ ಅವರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಬಂದು ಅವರನ್ನು ಹಾರೈಸಿದಂಥ ವ್ಯಕ್ತಿ. ಅವರಿಗೆ ನಾನು ಜಿಲ್ಲಾ ಸಮಿತಿ ಪರವಾಗಿ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸಿ.
ಗೌರವಿಸ್ತಕ್ಕಂಥ ಕಾರ್ಯಕ್ರಮ. ತಮ್ಮೆಲ್ಲರ ಒಂದು ಗಟ್ಟಿಯಾದ ಚಪ್ಪಾಳೆ ಮೂಲಕ ನವೀನ್ ಚಂದ್ರ ಎಸ್ ಸುವರ್ಣರವರಿಗೆ ವಂದನೆ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸಿಕೊಂಡು, ಹಾಗೆ ಸದಸ್ಯರಾಗಿ ಆಯ್ಕೆಯನ್ನ ಕಂಡುಕೊಂಡಿರುವಂತಹ ಅವರಿಗೆ I D card ಅನ್ನ ನೀಡಿ ಗೌರವಿಸ್ತಾ ಇದ್ದೇವೆ. ಅದೇ ರೀತಿ ಕೀರ್ತಿ ಕುಮಾರ್ ಪಡುಬಿದ್ರಿ ಈ ಕಾರ್ಯಕ್ರಮವನ್ನು ಅತ್ಯಂತ ವ್ಯವಸ್ಥಿತವಾಗಿ ನಿರ್ವಹಿಸಿದಂತ ತಾಲೂಕು ಪಂಚಾಯತಿನ ಕಾರ್ಯನಿರ್ವಹಣಾಧಿಕಾರಿಯವರಾದಂತಹ ಅರಳ ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡಿರುವಂತಹ ಈ ಜಿಲ್ಲೆ ಕಂಡಂತ ಓರ್ವ ದಕ್ಷ ಅಧಿಕಾರಿಗಳಲ್ಲಿ ಓರ್ವರಾದಂತಹ ಜೇಮ್ಸ್ ಡಿ ಸಿಲ್ವಾ. ತಮ್ಮೆಲ್ಲರ ಎನ್ನುವುದಕ್ಕೆ ಸಾಕ್ಷಿಯೇ ಜೇಮ್ಸ್ ಡಿ ಸಿಲ್ವಾ. ಯಾಕೆ ಈ ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಜಿಲ್ಲಾ ಪಂಚಾಯತಿನಲ್ಲಿ ಒಂದು ವಿಭಾಗದ ಅಧಿಕಾರಿಯಾಗಿ ಆ ಆ ವಿಭಾಗದ ಎಲ್ಲ ಕಾರ್ಯಕ್ರಮಗಳನ್ನ ಬಹಳಷ್ಟು ಅತ್ಯಂತವಾಗಿ ಜನ ಸವಿನೆನಪಿನ ದ್ಯೋತಕ ಕಾಪು ತಾಲೂಕಿನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂತಹ ನವೀನ್ ಚಂದ್ರ ಸುವರ್ಣರವರ ಮುಖದಲ್ಲಿ ಒಂದಷ್ಟು ನಗು.
ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅಲ್ಲಿ ಬ್ಲಾಕ್ ಅಧ್ಯಕ್ಷರು, ಮಹಿಳಾ ಬ್ಲಾಕ್ ಅಧ್ಯಕ್ಷರ ನೇಮಕ ಅಂತ ನಾನು ಭಾವಿಸ್ತೇನೆ. ಗೀತಾ ವಾಗ್ಲೆ ನಮ್ಮ ಮಹಿಳಾ ಅಧ್ಯಕ್ಷರು, ಅವರೊಟ್ಟಿಗೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ನಮ್ಮ ಕಚೇರಿಯಲ್ಲಿ ನಿಮ್ಮ ಒಂದು ಅದು ಹೋರಾಟದ ದಿನಗಳು, ಬಹಳ ಕಷ್ಟದ ದಿನಗಳು ಅಂತ ಅಂದರೆ ತಪ್ಪಾಗೋದಿಲ್ಲ. ನಾವು ವಿರೋಧ ಪಕ್ಷದಲ್ಲಿ ಇದ್ವು. ಅಂದರೆ ನಾನು ನಮ್ಮ ಸರ್ಕಾರ ಮತ್ತು ನಾನೊಬ್ಬ ಮಹಿಳೆಯ ಅಧ್ಯಕ್ಷೆಯಾಗಿ ನಮ್ಮ ಪಕ್ಷದಲ್ಲಿ ಕೆಲಸ ಮಾಡ್ತಿದ್ದಂಥ ದಿನಗಳು. ನಾವೆಲ್ಲ ಸಾಮಾನ್ಯ ಕಾರ್ಯಕರ್ತರು, ಮಹಿಳೆಯರು. ಸಂಘಟನೆ ವಿಚಾರದಲ್ಲಿ ನಮ್ಮ ಪಕ್ಷದಲ್ಲಿ ಅನೇಕ ಎಡರು ತೊಡರುಗಳನ್ನ ನೋಡಿಕೊಂಡು ಕೆಲಸ ಮಾಡಿಕೊಂಡು ಬರ್ತಾ ಇದ್ದ ದಿನಗಳು. ಆ ದಿವಸ ಒಂದು ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, ಇದೇ ರೀತಿ ಸುಮಾರು ಮ ಮಹಿಳೆಯರು ಮತ್ತು ಎಲ್ಲ ನಮ್ಮ ನಾಯಕರೊಟ್ಟಿಗೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಬಹುಶಃ ಒಬ್ಬ ಬ್ಲಾಕ್ ಮಹಿಳಾ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮಕ್ಕೆ ಅವರು ಒತ್ತು ಕೊಟ್ಟಂಥ ರೀತಿ ಇದೆಯಲ್ಲ, ಅದು ನಿಜವಾದ ಒಬ್ಬ ನಾಯಕನ ಒಂದು ಗುಣ ಅನ್ನೋದನ್ನು ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾವ ಬ್ಲಾಕ್ ಅಧ್ಯಕ್ಷರ ಪದಗ್ರಹಣಕ್ಕೂ ಕೂಡ ನಾನು ರಾಜ್ಯದಲ್ಲಿ ಇಷ್ಟು ಅಷ್ಟು ದೊಡ್ಡ ಮಟ್ಟದಲ್ಲಿ ನಾನು ಭಾಗಿಯಾಗಿರಲಿಲ್ಲ. ಅದೇ ರೀತಿ ಇನ್ನೊಂದು ಕಾರ್ಯಕ್ರಮವನ್ನು ನಾನು ಇವತ್ತು ಶ್ಲಾಘನೆ ಮಾಡಬೇಕಾದಂತಹ ಒಂದು ಪರಿಸ್ಥಿತಿ ಇವತ್ತು ನನ್ನ ಎದುರಿಗಿದೆ. ಅದೇನೆಂದರೆ, ಇಡೀ ರಾಜ್ಯದಲ್ಲಿ ಬಹುಶಃ ನನ್ನ ಮತಕ್ಷೇತ್ರ, ನಾನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷಳಾಗಿ ಪ್ರತಿನಿಧಿಸಿದಂಥ ಕ್ಷೇತ್ರ ಹುಣಸೂರು. ಆ ಹುಣಸೂರು ಮತಕ್ಷೇತ್ರ ಬಿಟ್ಟರೆ ಇಡೀ ರಾಜ್ಯದಲ್ಲೇ ಒಂದು ತಾಲೂಕು ಮಟ್ಟದ ಗ್ಯಾರಂಟಿ ಒಂದು ಸಮಿತಿಯ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮವನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಿ ನನ್ನನ್ನು ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಒಂದು ಉದಾಹರಣೆ ಇದ್ದರೆ ಅದು ಕಾಪುವಿನಲ್ಲಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಇಷ್ಟೊಂದು ಮಹಿಳೆಯರಿಗೆ, ಅಂದರೆ ನಾವು ಅರ್ಧದಷ್ಟು ಇವತ್ತು ಮಹಿಳೆಯರಿದ್ದೇವೆ ಅಲ್ವಾ, ಪುರುಷ ಪ್ರಧಾನವಾದಂಥ ಸಮಾಜ ಇವತ್ತು, ಅದರಲ್ಲೂ ಕೂಡ ಆರ್ಥಿಕವಾಗಿ ಸಮಾನತೆಯನ್ನ ತರಲಿಲ್ಲ ಅಂತಂದಿದ್ರೆ ಬಹಳ ಈ ಒಂದು ದೇಶದ ಒಂದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಮ್ಮ ಸಂವಿಧಾನ, ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಮಹಿಳೆಯರಿಗೆ ಸಮಾನತೆಯನ್ನು ಕಲ್ಪಿಸಲಾಗಿದೆ. ಇಡೀ ದೇಶದಲ್ಲೇ ಇಂತಹ ಅತಿ ದೊಡ್ಡ ಮೊತ್ತದ ಒಂದು ಕಾರ್ಯಕ್ರಮಗಳು ಯಾವುದಾದ್ರೂ ಇರ್ತಕ್ಕಂಥ ರಾಜ್ಯ ಬೇರೆ ರಾಜ್ಯ ಇದೆಯಾ ಅಂತಂದ್ರೆ ಇಲ್ಲ. ಐವತ್ತಾರು ಸಾವಿರ ಐವತ್ತಾರು ಸಾವಿರ ಕೋಟಿಗಳನ್ನ ನೇರವಾಗಿ ನೇರವಾಗಿ ಜನರ ಖಾತೆಗಳಿಗೆ ಹಾಕ್ತಾ ಇರ್ತಕ್ಕಂತಹ ಸರ್ಕಾರ ಯಾವುದಾದ್ರೂ ಇದ್ರೆ ನಮ್ಮ ದೇಶದಲ್ಲಿ, ಅದು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛಿಸ್ತೇನೆ, ಅದು ನಮ್ಮ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಸಾಕಷ್ಟು ಫಲಾನುಭವಿಗಳು ತಾವು ಅಕ್ಕಂದಿರ ತಾಯಂದಿರು ಇಲ್ಲಿ ಸೇರಿದ್ದೀರಿ. ಹಾಗೇನೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡಬೇಕಿದ್ರೆ ಅದಕ್ಕೆ ಮೊದಲು ಬೇಕಾಗಿರೋದು ಬೆಂಬಲ ಯಾರ್ದಂದ್ರೆ ಅಧಿಕಾರಿಗಳ ಬೆಂಬಲ. ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ, ರಾಜ್ಯ ಮಟ್ಟದ ಪ್ರಾಧಿಕಾರದ ಸದಸ್ಯರುಗಳಿಗೆ ಬೇಕಾಗಿದೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಜಿಲ್ಲಾ ಮಟ್ಟದ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ಕೊಡಬೇಕಾಗಿದೆ. ಹಾಗೆಯೇ ತಾಲೂಕು ಮಟ್ಟದ ಅಧಿಕಾರಿಗಳು, ಪ್ರತಿಯೊಬ್ಬ ಅಧಿಕಾರಿಗಳು ಐದು ಇಲಾಖೆ ಇದರ ನಮ್ಮ ಕೆಳಗೆ ಪ್ರಾಧಿಕಾರದ ಕೆಳಗಡೆ ಕೆಲಸ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಅವಕಾಶ ಇದೆ. ಅದ್ರ ಜೊತೆಗೆ ನಾನು ಇನ್ನೊಂದೆರಡು ಇಬ್ಬರು ಅಧಿಕಾರಿಗಳನ್ನು ಕೂಡ ತಾವು ತಮ್ಮ ಒಂದು ಸಭೆ ಏನು ನಡೆಯುತ್ತೆ ಪ್ರತಿ ತಿಂಗಳಿಗೊಮ್ಮೆ ಈ ಒಂದು ಕಡ್ಡಾಯವಾಗಿ ಪ್ರಗತಿ ಪರಿಶೀಲನೆ ಸಭೆಯನ್ನು ತಾಲೂಕು ಮಟ್ಟದ ಯುವವರ ಒಂದು ನೇತೃತ್ವದಲ್ಲಿ ನಮ್ಮ ತಾಲೂಕು ಮಟ್ಟದ ರಚನೆ ಆಗಿರ್ತಕ್ಕಂಥ ಅಧ್ಯಕ್ಷರು ನವೀನ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಒಂದು ಸಭೆ ನಡೀಲೇಬೇಕು. ಇದರ ವರದಿಯನ್ನು ಕೂಡ ತಾವು ಜಿಲ್ಲಾ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡ್ಬೇಕು. ಅಧಿಕಾರಿಗಳ ಜವಾಬ್ದಾರಿ ಇದೆ. ಒಂದು ಸಭೆ ಆಗಲಿಲ್ಲ ಅಂದರೂ ಕೂಡ ನೇರವಾಗಿ ನಿಮ್ಮನ್ನು ಹೊಣೆಯನ್ನು ಮಾಡಬೇಕಾಗ್ತದೆ. ಜೊತೆಗೆ ಇವತ್ತು ನಾನು ಬರ್ತಿದ್ದಂಗೆನೆ ಕಾರ್ಯಕ್ರಮ ಬರೀ ಒಂದು ಕೋಣೆ ಅವ್ರದ್ದು ರೂಮು ಉದ್ಘಾಟನೆ ಮಾಡಿ ಮತ್ತೆಂಥದ್ದು ಇರಲ್ಲ ಅಂತ ನಾನು ಭಾವಿಸಿದೆ. ಆದರೆ ನನಗೆ ಬಹಳ ಆಶ್ಚರ್ಯಕರವಾಗಿದ್ದು ಫಲಾನುಭವಿಗಳನ್ನು ಸೇರಿಸಿ ಅವರ ಮನದಾಳದ ಮಾತನ್ನು ತಾವು ನಮ್ಮ ಮುಂದೆ ಹೇಳಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟದ್ದು. ಫಲಾನುಭವಿಗಳು ನಮ್ಮ ಇವತ್ತು ನಮ್ಮ ಐದು ಗ್ಯಾರಂಟಿಗಳ ಫಲಾನು ಫಲಾನುಭವಿಗಳಿಗೆ ನಾವು ತಲುಪಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಅದರಲ್ಲಿ ಮುಖ್ಯವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಾನು ಅವಕಾಶವನ್ನು ಮಾಡಿಕೊಟ್ಟಿದ್ದೆ ಅಂತ ಹೇಳಿ ನನಗೆ ಅನ್ಸೋದು, ಒಂದು ಕುಟುಂಬಕ್ಕೆ ಎರಡು ಸಾವಿರದಷ್ಟು ಗೃಹಲಕ್ಷ್ಮಿ ಹಣ ಮತ್ತು ಅನ್ನಭಾಗ್ಯದ ಅಕ್ಕಿ ಜೊತೆಗೆ ನಮಗೆ ದುಡ್ಡು ದುಡ್ಡು ಅಕ್ಕಿದು ದುಡ್ಡು ಎಷ್ಟು ಬರ್ತದೆ? ಒಂದು ಮೂರು ಜನ ಇದ್ದರೆ ಐನೂರ ಹತ್ತು ಎಷ್ಟಾಯಿತು? ಎರಡು ಸಾವಿರ ಪ್ಲಸ್ ಐನೂರ ಹತ್ತು. ನಾನು ಸ್ವಲ್ಪ ಮ್ಯಾಥ್ಸ್ನಲ್ಲಿ ವೀಕು, ತಾವೇ ಹೇಳಬೇಕು. ಎರಡು ಸಾವಿರದ ಐನೂರ ಹತ್ತಾಯಿತು. ಆನಂತರ ನಮಗೆ ಕರೆಂಟ್ ಬಿಲ್ ಇವಾಗ ಇಲ್ಲ, ಇನ್ನೂರು ಯೂನಿಟ್ ಅಷ್ಟು ಫ್ರೀ ಇದೆ. ಸಾಮಾನ್ಯವಾಗಿ ಎಷ್ಟು ಕಡಿಮೆ ಆಗಿದೆ ನಮಗೆ ಹೊರೆ? ನಿಜ ಒಂದರಿಂದ ಒಂದೂವರೆ ಸಾವಿರ ಅಲ್ಲಿ ಉಳಿತಾಯ ಆಯಿತು. ಎರಡೂವರೆ ಸಾವಿರ ಪ್ಲಸ್ ಒಂದೂವರೆ ಸಾವಿರ ಎಷ್ಟಾಯಿತು? ಮೂರು ನಾಲ್ಕು ಸಾವಿರ ಆಯಿತು. ಮತ್ತಿನ್ನೇನು ಕೊಡ್ತಾರೆ ನಮಗೆ? ಅಲ್ಲ, ಗ್ಯಾರಂಟಿದು ಮಾತ್ರ ಹೇಳ್ತಾನೆ, ಇನ್ನು ಪಿಂಚಣಿ ಬೇರೆದೆಲ್ಲ ಆಮೇಲೆ ಅದನ್ನು ಲೆಕ್ಕ ತಕೊಳ್ಳೋಣ ಈಗ, ಆಯ್ತಾ? ಬಸ್ಸಿಗೆ ತುಂಬಾ ಓಡಾಡುತ್ತಾ ಇದ್ರೆ ಒಂದ್ ಮೂರ್ನಾಲ್ಕು ಮಂದಿ ಓಡಾಡಿದ್ರೆ ಒಂದ್ ನಾನು ಹೇಳಿದ್ರೆ ಒಂದ್ ಎರಡು ಮೂರು ಸಾವಿರ, ಎರಡು ಸಾವಿರ ಬೇಡ, ಒಂದ್ ಸಾವಿರನೇ ಉಳಿತಾಯ ಆಗ್ತಾ ಇದೆ ಅಂತ ಹೇಳುವ. ಆಮೇಲೆ ಯುವ ನಿಧಿಯಲ್ಲಿ ನಮ್ಮ ಮಕ್ಕಳಿಗೆ ಒಂದಷ್ಟು ಸಹಾಯ ಆಗ್ತಾ ಇದೆ, ಹೌದಾ? ಒಂದೂವರೆ ಸಾವಿರದಿಂದ ಮೂರು ಸಾವಿರವರೆಗೂ ಹೆಚ್ಚು ಕಡಿಮೆ ಒಂದು ಕುಟುಂಬಕ್ಕೆ ತಿಂಗಳಿಗೆ ನನಗೆ ತಿಳಿದಿರೋ ಹಾಗೇನೆ ನಮ್ಮ ಉಡುಪಿ ಜಿಲ್ಲೆಯಲ್ಲೇ ಕಾಪು ತಾಲೂಕಿನಲ್ಲೇ ಅಧಿಕಾರಿಗಳೊಟ್ಟಿಗೆ ನಾನು ಚರ್ಚೆ ಮಾಡುವಾಗ ಕಂಡು ಬಂದಂಥ ಸತ್ಯ ಏನಂದ್ರೆ, ಸುಮಾರು ನಾಲ್ಕು ಸಾವಿರದಿಂದ ಒಂಬತ್ತುವರೆ ಹತ್ತು ಸಾವಿರದವರೆಗೂ ಕೂಡ ಉಚಿತವಾಗಿ ಒಂದು ಕುಟುಂಬಕ್ಕೆ ನಮ್ಮ ಕ ಕಾಂಗ್ರೆಸ್ ಸರ್ಕಾರ ನೀಡ್ತಾ ಇದೆ ಅನ್ನೋದು ಇದು ಸತ್ಯ. ಇಂತಹ ದೊಡ್ಡ ಮಟ್ಟದ ಒಂದು ಆ, ಹಣವನ್ನ ಯಾರಾದ್ರೂ ಉಚಿತವಾಗಿ ಕೊಡ್ಲಿಕ್ಕೆ ಸಾಧ್ಯವಾಗಿತ್ತಾ? ಸಾಧ್ಯವಾಗಿತ್ತಾ ಇಷ್ಟು ವರ್ಷಗಳ ಕಾಲ ಯಾವ್ದಾದ್ರು? ಮತ್ತೆ ಇನ್ನೊಂದು ಹೇಳಲಿಕ್ಕೆ ಇಚ್ಛಿಸ್ತೀನಿ, ಐದು ಗ್ಯಾರಂಟಿಗಳನ್ನ ಬಹಳಷ್ಟು ಟೀಕೆ ಮಾಡ್ತಿದ್ದಂತ ಅವರು ಇವತ್ತು ಬೇರೆ ರಾಜ್ಯಗಳ ಚುನಾವಣೆಗಳಲ್ಲಿ ಇದೇ ನಮ್ಮದೇ ಒಂದು ಕಾಪಿಯನ್ನ ಕೂಡ ಮಾಡಿದ್ದಾರೆ. ಇವತ್ತು ಗ್ಯಾರಂಟಿಗಳನ್ನೇ ಅವರು ಅನೌನ್ಸ್ ಮಾಡಿಕೊಂಡು ಚುನಾವಣೆಗೆ ಹೋಗ್ತಾ ಇದ್ದಾರೆ. ಬಹಳಷ್ಟು ಟೀಕೆಗಳು ನಮ್ಮ ಉಡುಪಿ ಜಿಲ್ಲೆಯಲ್ಲೂ ಕೂಡ ಬಂದಿತ್ತು ಗ್ಯಾರಂಟಿಗಳ ವಿಚಾರದಲ್ಲಿ. ಆದ್ರೆ ಇವತ್ತು ನನಗೆ ತಿಳಿದಂತ ವಿಚಾರದಲ್ಲಿ ಹೈಯೆಸ್ಟ್ ತುಂಬಾ ಜನ ಫಲಾನುಭವಿಗಳು ಎಲ್ಲಿದ್ದಾರೆ ಅಂದ್ರೆ ಉಡುಪಿ ಜಿಲ್ಲೆಯಲ್ಲಿ ಇದ್ದಾರೆ, ಉಡುಪಿ ಜಿಲ್ಲೆಯಲ್ಲೇ ಇರ್ತಕ್ಕಂಥದ್ದು.
ಇವತ್ತು ಯಾರಿಗೂ ಬೇಡ ಅಂತೇಳಿ ಬರ್ಕೊಟ್ಟ ಉದಾಹರಣೆ ನನಗೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಇವತ್ತು ಅಂಕಿಅಂಶದ ಸಮೇತ ನಮ್ಮ ಹತ್ರ ಫಲಾನುಭವಿಗಳ ಒಂದು ವಿಚಾರಗಳು ನಮ್ಮ ಮುಂದೆ ಇದೆ. ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಕೆಲಸ ಏನು? ನಾವು ಹೋಗ್ಲಿಕ್ಕೆ ಯಾರಾದ್ರೂ ಒಬ್ರು ನಮಗೆ ಪಾಸನ್ನ ಕೊಡ್ಬೇಕು. ಆದ್ರೆ ನೀವು ಇದನ್ನ ತೋರ್ಸಿದ್ರೆ ಆರಾಮಾಗಿ ವಿಧಾನಸೌಧದ ಒಳಗೆ ಹೋಗ್ಬೋದು. ಇವತ್ತು ಅದಕ್ಕಾಗಿ ನಾವೇನು ಚುನಾವಣೆ ನಿಂತು ಗೆದ್ದು ಬರ್ಬೇಕಂತೇನಿಲ್ಲ. ಈಗ ಒಂದು ವಿಧಾನಸೌಧ ಅಂದ್ರೆ ಅದು ನಮ್ಮ ಬಹಳ ಒಂದು ಪ್ರತಿಷ್ಠಿತವಾದಂಥ ಒಂದು ಮನೆ, ಅದು ಅಲ್ಲಿಗೆ ಹೋಗ್ಲಿಕ್ಕೆ ಒಂದು ಅವಕಾಶ. ಜೊತೆಗೆ ಎಲ್ಲ ಇಲಾಖೆಗಳಿಗೆ ನೇರವಾಗಿ ಪ್ರಶ್ನೆ ಮಾಡತಕ್ಕಂಥ ಒಂದು ಅವಕಾಶ ಅಧಿಕಾರಿಗಳಿಗೆ. ಇವತ್ತು ಅಧಿಕಾರಿಗಳು ನಮ್ಮ ನಾಲ್ಕನೇ ಅಂಗ ಸಂವಿಧಾನದಲ್ಲಿ ಶಾಸಕಾಂಗ ಇರ್ಲಿಲ್ಲ ಅಂದ್ರೆ ಕಷ್ಟ ನಾವು ಕೆಲಸ ಮಾಡೋದು. ಮ-, ಈಗ ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡೋದು ಬಹಳ ಈಸಿ ಏನಲ್ಲ. ಅದರ ಅನುಷ್ಠಾನ ಸರಿಯಾಗಿ ನಡಿಬೇಕಂದ್ರೆ ನಮ್ಮ ಇಲಾಖೆ ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ ಸಹಕಾರವನ್ನ ಕೊಡಬೇಕು. ಇವತ್ತು ನನಗೆ ಕಂಡು ಬಂದ ಒಂದು ಮಾಹಿತಿ, ಎಷ್ಟೋ ಫಲಾನುಭವಿಗಳಿಗೆ ಇದರ ಒಂದು ಅರಿವೇ ಇಲ್ಲ ಅಂತೇಳಿ, ಗ್ಯಾರಂಟಿಗಳ ಬಗ್ಗೆ ಅರಿವೇ ಇಲ್ಲ. ಯಾ ಈಗ ಹೇಳಿದ್ರು ನಮ್ಗೆ ಸರಿಯಾಗಿ ನಮ್ಮ ವಿನಾಯಕ್ ಕುಮಾರ್ ಸತ್ಯ ಸಾಹೇಬ್ರು ಏನಂತ, ಯಾರೋ ಕೊಟ್ಟಿದ್ರೆ ಸೊಸೈಟಿಯವರು ಕೊಡ್ತಾರೆ ಅಕ್ಕಿ ಅಂತ ತಿಳಿದಿದ್ದಾರೆ, ಇಲ್ಲ ಪ್ರಧಾನಮಂತ್ರಿಯವರು ಕೊಡ್ತಾ ಇದ್ದಾರೆ ಅಂತ ಒಬ್ರು ತಿಳಿದಿದ್ದಾರೆ. ಯಾರು ಕೊಡ್ತಾ ಇರೋದು ಅನ್ನೋದು ಮೊದಲು ಮಾಹಿತಿಯನ್ನ ನಾವು ಫಲಾನುಭವಿಗೆ ತಿಳಿಸ್ತಕ್ಕಂಥ ಜವಾಬ್ದಾರಿಯನ್ನ ನಮ್ಮ ತಾಲೂಕು ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಮಾಡ್ಬೇಕು. ತಾವುಗಳು.